ದಕ್ಷಿಣ ಆಫ್ರಿಕಾ ಆಫ್ರಿಕಾದ ಎರಡನೇ ಅತಿ ಶ್ರೀಮಂತ ದೇಶವಾಗಿದೆ, ನೈಜೀರಿಯಾದ ನಂತರ. ಇದರ ಆರ್ಥಿಕ ಸ್ಥಿತಿ ಹಾಗೂ ಶ್ರೀಮಂತಿಕೆಯ ಪ್ರಮುಖ ಅಂಶಗಳನ್ನು ನೋಡೋಣ. ಆರ್ಥಿಕ ಸ್ಥಿತಿ: ಜಿಡಿಪಿ ಎರಡು ಸಾವಿರ ಇಪ್ಪತ್ನಾಲ್ಕು ಅಂದಾಜು ಸುಮಾರು ನಾನ್ನೂರ ಡಾಲರ್ಸ್ ಬಿಲಿಯನ್. ಪ್ರತಿ ವ್ಯಕ್ತಿಯ ಆದಾಯ ಸುಮಾರು ಆರು ಡಾಲರ್ಸ್ ಐನೂರ. ಮುಖ್ಯ ಕೈಗಾರಿಕೆಗಳು: ಗಣಿಗಾರಿಕೆ, ತಯಾರಿಕೆ, ಹಣಕಾಸು, ಕೃಷಿ, ಪ್ರವಾಸೋದ್ಯಮ, ತಂತ್ರಜ್ಞಾನ. ಕರೆನ್ಸಿ: ದಕ್ಷಿಣ ಆಫ್ರಿಕಾ ರಾಂಡ್ ಝಾರ್. ಚೀನಾ, ಅಮೆರಿಕ, ಜರ್ಮನಿ, ಬ್ರಿಟನ್. ನಾಲ್ಕು. ಪ್ರವಾಸೋದ್ಯಮ: Cape town, Kruger national park, ಗಾರ್ಡನ್ route ಮುಂತಾದ ಪ್ರವಾಸಿ ತಾಣಗಳು ಜನಪ್ರಿಯ. ಶ್ರೀಮಂತಿಕೆಯ ಹಂಚಿಕೆ: ದಕ್ಷಿಣ ಆಫ್ರಿಕಾದಲ್ಲಿ ಆರ್ಥಿಕ ಅಸಮಾನತೆ ಉಲ್ಬಣವಾಗಿದೆ. ಒಬ್ಬಷ್ಟು ಮಂದಿ ಭಾರೀ ಶ್ರೀಮಂತರು, ಬಹುತೇಕ ಜನ ಮಧ್ಯಮವರ್ಗ ಅಥವಾ ಕಡಿಮೆ ಆದಾಯದವರು. ಕೇಪ್ ಟೌನ್, ಜೋಹಾನ್ಸ್‌ಬರ್ಗ್ ಮತ್ತು ಡರ್ಬನ್ ನಗರಗಳಲ್ಲಿ ಆಫ್ರಿಕಾದ ಶ್ರೀಮಂತ ಪ್ರದೇಶಗಳಿವೆ.